ಊರಿಗೆ ಉಪಕಾರಿ ಮನೆಗೆ ಮಾರಿ ಗಾದೆ ಮಾತು ವಿಸ್ತರಣೆ. ಊರಿಗೆ ಉಪಕಾರಿ ಮನೆಗೆ ಮಾರಿ ಎಂಬ ಗಾದೆಯು ವ್ಯಕ್ತಿಯೊಬ್ಬರ ದ್ವಂದ್ವ ವ್ಯಕ್ತಿತ್ವವನ್ನು ಮಾರ್ಮಿಕವಾಗಿ ತಿಳಿಸುತ್ತದೆ. ಈ ಗಾದೆಯು ಸಮಾಜದಲ್ಲಿ ಮೆರೆಯುವ ಕೆಲವು ವ್ಯಕ್ತಿಗಳ ನಿಜವಾದ ಸ್ವರೂಪವನ್ನು ತೆರೆದಿಡುತ್ತದೆ. ಹೊರಗಿನ ಪ್ರಪಂಚಕ್ಕೆ ಸಹಾಯ ಮಾಡುವಲ್ಲಿ, ದಾನ ಮಾಡುವಲ್ಲಿ, ಸಮಾಜಮುಖಿ ಕೆಲಸಗಳಲ್ಲಿ ಮುಂಚೂಣಿಯಲ್ಲಿರುವ ವ್ಯಕ್ತಿಯು ತನ್ನ ಸ್ವಂತ ಕುಟುಂಬಕ್ಕೆ ತೊಂದರೆದಾಯಕನಾಗಿ, ನಿರ್ಲಕ್ಷ್ಯ ತೋರುವವನಾಗಿ ಅಥವಾ ಕಿರುಕುಳ ನೀಡುವವನಾಗಿರಬಹುದು ಎಂಬುದನ್ನು ಈ ಗಾದೆ ವಿವರಿಸುತ್ತದೆ. ಈ ಗಾದೆಯು ಹಲವಾರು ಆಯಾಮಗಳನ್ನು ಹೊಂದಿದೆ. ಒಂದು. ಬಾಹ್ಯ ತೋರಿಕೆ ಮತ್ತು ಆಂತರಿಕ ಸತ್ಯ. ಕೆಲವೊಮ್ಮೆ ವ್ಯಕ್ತಿಗಳು ಸಾರ್ವಜನಿಕವಾಗಿ ತಮ್ಮನ್ನು ಉದಾತ್ತ ವ್ಯಕ್ತಿಗಳಂತೆ ಬಿಂಬಿಸಿಕೊಳ್ಳುತ್ತಾರೆ. ಸಭೆ ಸಮಾರಂಭಗಳಲ್ಲಿ, ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತಮ್ಮ ಔದಾರ್ಯವನ್ನು ಪ್ರದರ್ಶಿಸುತ್ತಾರೆ. ಬಡವರಿಗೆ ಸಹಾಯ ಮಾಡುತ್ತಾರೆ, ದೇಣಿಗೆ ನೀಡುತ್ತಾರೆ, ಸಮಾಜದ ಏಳಿಗೆಗಾಗಿ ಶ್ರಮಿಸುತ್ತಾರೆ. ಇದರಿಂದ ಸಾರ್ವಜನಿಕರಲ್ಲಿ ಅವರಿಗೆ ಒಳ್ಳೆಯ ಹೆಸರು ಬರುತ್ತದೆ. ಆದರೆ ಅವರ ಮನೆಯಲ್ಲಿ ಪರಿಸ್ಥಿತಿ ಇದಕ್ಕೆ ತದ್ವಿರುದ್ಧವಾಗಿರಬಹುದು. ತಮ್ಮ ಕುಟುಂಬದ ಸದಸ್ಯರ ಅಗತ್ಯಗಳನ್ನು ಕಡೆಗಣಿಸಬಹುದು, ಅವರೊಂದಿಗೆ ಕಠಿಣವಾಗಿ ವರ್ತಿಸಬಹುದು ಅಥವಾ ಮನೆಯ ಜವಾಬ್ದಾರಿಗಳನ್ನು ನಿರ್ಲಕ್ಷಿಸಬಹುದು. ಎರಡು. ಗಮನದ ಕೊರತೆ ಮತ್ತು ಆದ್ಯತೆಗಳ ತಪ್ಪು ನಿರ್ಧಾರ. ಕೆಲವರು ತಮ್ಮ ಸಮಯ ಮತ್ತು ಸಂಪನ್ಮೂಲಗಳನ್ನು ಹೊರಗಿನವರಿಗೆ ಸಹಾಯ ಮಾಡಲು ಮೀಸಲಿಡುತ್ತಾರೆ. ಇದು ಒಳ್ಳೆಯ ವಿಷಯವಾದರೂ ತಮ್ಮ ಸ್ವಂತ ಕುಟುಂಬಕ್ಕೆ ಅಗತ್ಯವಾದ ಸಮಯ ಮತ್ತು ಗಮನವನ್ನು ನೀಡಲು ಅವರು ವಿಫಲರಾಗಬಹುದು. ತಮ್ಮ ಮನೆಯವರ ಆರೋಗ್ಯ, ಶಿಕ್ಷಣ ಅಥವಾ ಭಾವನಾತ್ಮಕ ಅಗತ್ಯಗಳನ್ನು ಅವರು ಕಡೆಗಣಿಸಬಹುದು. ಸಮಾಜದಲ್ಲಿ ಒಳ್ಳೆಯ ಹೆಸರು ಗಳಿಸುವ ತವಕದಲ್ಲಿ ತಮ್ಮ ಮನೆಯವರ ಸಂತೋಷವನ್ನು ಮರೆತುಬಿಡುತ್ತಾರೆ. ಇದು ಆದ್ಯತೆಗಳ ತಪ್ಪು ನಿರ್ಧಾರವನ್ನು ತೋರಿಸುತ್ತದೆ. ಮೂರು. ಅಧಿಕಾರದ ದುರುಪಯೋಗ ಮತ್ತು ಅಹಂ. ಕೆಲವೊಮ್ಮೆ ಸಮಾಜದಲ್ಲಿನ ಸ್ಥಾನಮಾನ ಮತ್ತು ಗೌರವವನ್ನು ದುರುಪಯೋಗಪಡಿಸಿಕೊಂಡು ಮನೆಯಲ್ಲಿ ಸರ್ವಾಧಿಕಾರಿಯಂತೆ ವರ್ತಿಸಬಹುದು. ಹೊರಗಿನವರಿಗೆ ದಯೆ ತೋರುವ ಅವರು ಮನೆಯವರ ಮೇಲೆ ತಮ್ಮ ಅಧಿಕಾರವನ್ನು ಚಲಾಯಿಸಬಹುದು, ಅವರನ್ನು ನಿಯಂತ್ರಿಸಬಹುದು ಅಥವಾ ಅವರ ಅಭಿಪ್ರಾಯಗಳಿಗೆ ಬೆಲೆ ಕೊಡದೇ ಇರಬಹುದು. ಇದು ಅವರ ಅಹಂ ಮತ್ತು ದರ್ಪವನ್ನು ತೋರಿಸುತ್ತದೆ. ನಾಲ್ಕು. ನಿಸ್ವಾರ್ಥತೆಯ ಕೊರತೆ. ನಿಜವಾದ ನಿಸ್ವಾರ್ಥತೆಯು ಮನೆಯಿಂದಲೇ ಪ್ರಾರಂಭವಾಗಬೇಕು. ತಮ್ಮ ಕುಟುಂಬದ ಸದಸ್ಯರನ್ನು ಪ್ರೀತಿಸದೆ, ಅವರ ಯೋಗಕ್ಷೇಮವನ್ನು ನೋಡಿಕೊಳ್ಳದೆ ಕೇವಲ ಸಾರ್ವಜನಿಕವಾಗಿ ಸಹಾಯ ಮಾಡುವುದು ನಿಜವಾದ ನಿಸ್ವಾರ್ಥವಲ್ಲ. ಅಂತಹ ವ್ಯಕ್ತಿಗಳು ಕೇವಲ ಸಾರ್ವಜನಿಕ ಮನ್ನಣೆಗಾಗಿ ಅಥವಾ ತಮ್ಮ ಪ್ರತಿಷ್ಠೆಗಾಗಿ ಸಹಾಯ ಮಾಡುತ್ತಿರಬಹುದು. ಐದು. ಪರಿಣಾಮಗಳು. ಮನೆಗೆ ಮಾರಿ ಎನಿಸಿಕೊಂಡ ವ್ಯಕ್ತಿಯಿಂದ ಅವರ ಕುಟುಂಬವು ಅನೇಕ ತೊಂದರೆಗಳನ್ನು ಅನುಭವಿಸುತ್ತದೆ. ಮನೆಯಲ್ಲಿ ಅಶಾಂತಿ, ಕಲಹ, ದುಃಖ ಮತ್ತು ಅಭದ್ರತೆಯ ವಾತಾವರಣ ನಿರ್ಮಾಣವಾಗಬಹುದು. ಮಕ್ಕಳು ಸರಿಯಾದ ಆರೈಕೆ ಮತ್ತು ಮಾರ್ಗದರ್ಶನವಿಲ್ಲದೆ ಬೆಳೆಯಬಹುದು. ಪತಿಪತ್ನಿಯರ ನಡುವೆ ಸಂಬಂಧ ಹದಗೆಡಬಹುದು. ಒಟ್ಟಾರೆಯಾಗಿ ಆ ಮನೆಯ ನೆಮ್ಮದಿ ಹಾಳಾಗುತ್ತದೆ. ಉಪಸಂಹಾರ. ಊರಿಗೆ ಉಪಕಾರಿ ಮನೆಗೆ ಮಾರಿ ಎಂಬ ಗಾದೆಯು ನಮಗೆ ಎಚ್ಚರಿಕೆಯ ಸಂದೇಶವನ್ನು ನೀಡುತ್ತದೆ. ನಾವು ಸಮಾಜಕ್ಕೆ ಸಹಾಯ ಮಾಡುವುದು ಒಳ್ಳೆಯ ವಿಷಯವಾದರೂ ನಮ್ಮ ಮೊದಲ ಆದ್ಯತೆ ನಮ್ಮ ಕುಟುಂಬದವರಾಗಿರಬೇಕು. ನಿಜವಾದ ಒಳ್ಳೆಯತನವು ಮನೆಯಿಂದಲೇ ಪ್ರಾರಂಭವಾಗುತ್ತದೆ ಮತ್ತು ಅದು ಹೊರಗಿನ ಪ್ರಪಂಚಕ್ಕೂ ವಿಸ್ತರಿಸಬೇಕು. ಕೇವಲ ಬಾಹ್ಯ ತೋರಿಕೆಗೆ ಮರುಳಾಗದೆ ವ್ಯಕ್ತಿಯೊಬ್ಬರ ನಿಜವಾದ ಗುಣವನ್ನು ಅವರ ಮನೆಯಲ್ಲಿನ ನಡವಳಿಕೆಯಿಂದ ಅಳೆಯಬೇಕು ಎಂಬುದನ್ನು ಈ ಗಾದೆ ಸ್ಪಷ್ಟವಾಗಿ ತಿಳಿಸುತ್ತದೆ.